ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Local Brand YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ದಯವಿಟ್ಟು ಯಾರು ಮನ್ಸ್ಕಚ್ಕೋಬೇಡ್ರಿ. ಇದೊಂದು ಫನ್ನಿ ವಿಡಿಯೋ. ಸುಮಾರು ದಿನದಿಂದ ನಡೆದಂಥ ಕಾರ್ಯಕ್ರಮದಲ್ಲಿ Kumarbangarappa ಮತ್ತು ಮಧು ಬಂಗಾರಪ್ಪರವರು ಮಾತಾಡಿದಂಥ ಒಂದು ಮಾತುಗಳು ಫನ್ನಿ ಹೆಂಗಿರುತ್ತೆ ಅಂತ ಈ ವಿಡಿಯೋ ನೋಡ್ರಿ, ಚೆನ್ನಾಗಿರುತ್ತೆ. ಕೊನೆ ತನಕ ನೋಡಿ. ಕರ್ನಾಟಕದ ಪಪ್ಪು ಯಾರು ಅಂತ ತಿಳ್ಕೋಬೇಕು ಅಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಕುಮಾರ್ ಬಂಗಾರಪ್ಪರವರು ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳ್ತಾರೆ ಯಾರು ಪಪ್ಪು ಅಂತ.
ಮತ್ತು ಅವರಿಗೆ ವಿಧಾನಸಭೆಯಲ್ಲೇ ಮಾತನಾಡಿದ್ದಾರೆ, ಕನ್ನಡವನ್ನು ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ.
ಎಲ್ಲರೂ ಕೈ ಎತ್ತಿ ತುಂಬಾ ಧನ್ಯವಾದಗಳು.
ಹಾಗಲ್ಲ, ಅದಕ್ಕೆ ತಪ್ಪು ಮಾಡಿ ಎಲ್ಲದೂ ಹೋಗುವುದು ಏನೇನೋ ರಾಜ್ಯದಲ್ಲಿ ಆದಮೇಲೆ ನಿನ್ನೆ ಮೊನ್ನೆ ಅವರ ರಾಷ್ಟ್ರೀಯ ನಾಯಕರು ಬಂದಾಗ ಅವರ ಹಿಂದಿಯ ಭಾಷಣವನ್ನ ತರ್ಜುಮೆ ಮಾಡೋ ಹೋಗ್ತಾರೆ.
अंबेडकर जी का बड़ा योगदान था।
ದಯವಿಟ್ಟು ಕ್ಷಮಿಸಬೇಕು, ಅಂಬೇಡ್ಕರ್ ಅವರಿಗೆ ನಾವು ನಿಜವಾಗ್ಲೂ ಇವತ್ತು ಧನ್ಯವಾದಗಳನ್ನ ನಾವು ಹೇಳಬೇಕಾಗ್ತದೆ.
ತರ್ಜುಮೆ ಮಾಡಕ್ ಹೋಗ್ತಾರೆ. ತರ್ಜುಮೆ ಮಾಡಬೇಕಾದ್ರೆ ಅವ್ರ ಕಾನ್ಸ್ಟಿಟ್ಯೂಷನ್ನಲ್ಲಿ ಅವ್ರು ಹಿಂದಿನಲ್ಲಿ ಹೇಳ್ತಾರೆ, ಕಾನ್ಸ್ಟಿಟ್ಯೂಷನ್ನ ಈ ಥರ ನಾನಾ ಕಾರಣಕ್ಕೆ ಏನೇನೋ ವಿಚಾರಗಳನ್ನ ಹೇಳ್ತಾರೆ. ಇವ್ರ ಕಾನ್ಸ್ಟಿಟ್ಯೂಷನ್ ಅನ್ನ ಸಂವಿಧಾನವನ್ನೇ ನಾವು ಒಗಿತೀವಿ ಅಂತಕ್ಕಂಥ ಮಾತನಾಡ್ತಾರೆ.
संविधान की रक्षा कर रही है और जिसने हिंदुस्तान की जनता के साथ मिलकर यह संविधान देश को दिया था।
ಇವತ್ತು ಅವರ ಕೈಯಲ್ಲಿ ಇರ್ತಕ್ಕಂಥ ಈ ಸಂವಿಧಾನವನ್ನ ಕಾಂಗ್ರೆಸ್ ರಕ್ಷಣೆಯನ್ನ ಮಾಡ್ತಾ ಇದೆ. ಇವತ್ತು ಈ ಜನರು ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ
उस
ಅವ್ರ ಸಂವಿಧಾನ ಪುಸ್ತಕವನ್ನ ಏನೇನೋ ಅವ್ರು ಮಾತನಾಡೋದಕ್ಕೂ ಇವ್ರು ಮಾತನಾಡೋದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಹಿಂದಿನಲ್ಲಿ ಮಾತನಾಡ್ತಾರೆ. ಇನ್ನೊಬ್ಬ ಹಿರಿಯ ನಾಯಕರು ಸುರ್ಜೇವಾಲ ಅವರು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಹಿಂದಿನ ಇಂಗ್ಲೀಷಿಗೆ ತರ್ಜುಮೆ ಮಾಡ್ತಾರೆ. ಇಂಗ್ಲೀಷಿಂದ ಅವನು ಕನ್ನಡದಲ್ಲಿ ಅವನಿಗೆ ಎಡವಟ್ಟಾಗಿ ಹೋಗಿದ್ದಾನೆ,
ಅಂತ ಹೇಳಿ ಆಗ್ಲೇ OBCಗೆ SC STಗೆ ಬರೆದಿಟ್ಟಿದ್ದಾರೆ.
और इन दो चीजों को बीजेपी मिटाने की कोशिश कर रही है। वो नहीं चाहते कि रिजर्वेशन हो और वो संविधान को जड़ से उठाकर फेंकना चाहते हैं।
ಎಡವಟ್ಟಾಗಿ ಹೋಗ್ಬಿಟ್ಟಿದ್ದಾನೆ. ಅವನಿಗೆ ಏನ್ ನಡೀತಾ ಇದೆ ಇಲ್ಲಿ ಅಂತಾನೆ ಗೊತ್ತಿಲ್ಲ. ಒಟ್ಟು ಒಂದು ಮಾತಾಡ್ಬೇಕು, ಅವ್ರು ಏನೋ ಒಂದು ಮಾತಾಡ್ತಾರೆ ಜನ ಅಂದ್ರೆ ನಾನು ಹೇಳಿದ್ದೆಲ್ಲದನ್ನು ನೀವು ಕೇಳಬೇಕು ಅನ್ನೋ ವಾತಾವರಣದಲ್ಲಿ ಅವರಿದ್ದಾರೆ.
ಎಲ್ಲರೂ ಕೈ ಎತ್ತಿ ತುಂಬಾ ಧನ್ಯವಾದಗಳು.
ಹಾಗಾಗಿ ಅವರು ಬಹಳಷ್ಟು ಹತ್ರ ನಮ್ಮ Rahul gandi ಅವ್ರನ್ನ ಪಪ್ಪು ಪಪ್ಪು ಅಂತಾರೆ. ಅದು ಯಾಕಂತಾರೋ ಏನೋ ಗೊತ್ತಿಲ್ಲ ನಮಗೆ, ಪಪ್ಪು ಅಂತಾರೆ. ಅವರೇ ಒಂದು ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಅಂದ್ಬಿಟ್ಟಿದ್ದಾರೆ. ನಮ್ಮ ಕರ್ನಾಟಕದ ಪಪ್ಪು ಯಾರಾದರೂ ಇದ್ದಾರೆ ಅಂದ್ರೆ ಇವರು.
प्रधानमंत्री को जवाब देना चाहिए।
PM ಅವರು ಇದನ್ನ ಆನ್ಸರ್ ಮಾಡಬೇಕು ಸರ್. ಓಕೆ, ಕನ್ನಡದಲ್ಲಿ. Okay, sorry sir.
ಕರ್ನಾಟಕದ ಪಪ್ಪು ಯಾರು? ಇವರೇ.
ದಯವಿಟ್ಟು ಯಾರು ಮನ್ಸು ಕಚ್ಕೋಬೇಡ್ರಿ. ಇದೊಂದು ಎಂಟರ್ಟೈನ್ಮೆಂಟ್ಗೆ ಹೋಗಿ ಅಷ್ಟೇ ಮಾಡಿದ್ದು ವಿಡಿಯೋನ. ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಬಂದು ನಾಯಿ ಬೊಗಳ್ದಂಗೆ ಬೊಗಳಕ್ಕೆ ಹೋಗ್ಬೇಡ್ರಿ. ನಾನು ಯಾರ ಮೇಲೂ ಯಾವ ಪಕ್ಷದ ಪರವಾಗಿ ವಿರೋಧವಾಗಿ ನಾನು ಮಾತಾಡಲ್ಲ, ನನಗದು ಬೇಕಾಗೂ ಇಲ್ಲ. ಏನೋ ಒಂದು ಮಾತಾಡಿದ್ರಲ್ಲ, ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ ವಿಡಿಯೋ ಎಡಿಟ್ ಮಾಡಿ ಹಾಕಿದ್ದು. ನಮಸ್ಕಾರ.